ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಕಲ್ಲಾಪುರ ಗ್ರಾಮದಲ್ಲಿ ನಡೀತಾ ಇರುವ ಕಲ್ಮೇಶ್ವರ ಜಾತ್ರೆಯ ಅಂಗವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ಹಾಗೂ ಕಲ್ಮೇಶ್ವರ ನಾಟ್ಯ ಸಂಘ ಕಲ್ಲಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಭವ್ಯವಾಗಿ ವೇದಿಕೆಗೇರಿಸಲಾದ ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಪ್ರೇಕ್ಷಕರ ಹೃದಯ ಗೆದ್ದಿದೆ. ಕಲ್ಲಾಪುರ ಜಾತ್ರಾ ಮಹೋತ್ಸವದ ಮೂರನೇ ದಿನ ವೇದಿಕೆಯ ಮೇಲೆ ಬೆಳಕು ಬಣ್ಣಗಳ ಕಣ್ಮನ ಸೆಳೆಯುವ ವಿನ್ಯಾಸನಾದ ಸಂಗೀತದ ಭಕ್ತಿಮೇಳ ಮತ್ತು ಗ್ರಾಮೀಣ ಭಾವನೆಗಳ ಹಿರಿಮೆಯೊಂದಿಗೆ ಹೇಮರೆಡ್ಡಿ ಮಲ್ಲಮ್ಮನ ಕಥಾ ಹಂದರ ಜೀವಂತವಾಯಿತು. ಮಲ್ಲಮ್ಮನ ಪಾತ್ರವನ್ನು ಹನುಮಂತ ಪೂಜಾರವರು ಪುರುಷನಾಗಿದ್ರೂ ಕೂಡ ಅಪರೂಪದ ನಟನೆ, ಹಾವಭಾವ ಮತ್ತು ಭಾವನಾತ್ಮಕ ತೀವ್ರತೆಯಿಂದ ಪ್ರೇಕ್ಷಕರ ಮನ ಕದ್ದರು. ಹೇಮರೆಡ್ಡಿಯ ಪಾತ್ರ ಸೇರಿದಂತೆ ಇತರ ಪಾತ್ರಧಾರಿಗಳ ನೈಜ ಅಭಿನಯವು ಕಥೆಯ ತತ್ವವನ್ನು ಪರಿಣಾಮಕಾರಿಯಾಗಿ ತಲುಪಿಸಿತು. ಹನುಮಂತ ಪೂಜಾರ್ ಅಭಿನಯ ಅಸಾಧಾರಣ. ಪ್ರೇಕ್ಷಕರು ಹನುಮಂತ ಅವರ ನಟನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಮಲ್ಲಮ್ಮನಂತೆ ಬದುಕು, ಭಕ್ತಿಯ ಬಲವನ್ನು ಸಾರಿದ ಪಾತ್ರ ಇದು ಅಂತ ಪ್ರಶಂಸೆ ಸಲ್ಲಿಸಿದರು. ಅಂತಿಮ ದೃಶ್ಯದಲ್ಲಿ ಮಲ್ಲಮ್ಮನ ತ್ಯಾಗ, ಧೈರ್ಯ ಮತ್ತು ಧರ್ಮನಿಷ್ಠೆ ಸಭಾಭವನವನ್ನು ಕಣ್ಣೀರು ಮುಡುಗಟ್ಟಿಸಿತು. ಕಾರ್ಯಕ್ರಮದ ಅಂತ್ಯದಲ್ಲಿ ಪ್ರೇಕ್ಷಕರು ಕಲಾವಿದರಿಗೆ ಭಾರೀ ಚಪ್ಪಾಳೆ ತಟ್ಟಿದರು. ಕಲ್ಮೇಶ್ವರ ಜಾತ್ರೆಯ ಸಂಭ್ರಮಕ್ಕೆ ಕಲಾ ಸಂಸ್ಕೃತಿ ರಸಿಕರಿಗೆ ನೆನಪಿನ ಮೇಳವನ್ನೇ ಉಣಬಡಿಸಿ ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಇನ್ನು ಹಲವು ದಿನಗಳವರೆಗೆ ಗ್ರಾಮಸ್ಥರ ಮಾತಿನಲ್ಲೇ ಇರಲಿದೆ. ವರದಿ ಲಕ್ಕಪ್ಪ ಬನಾಜ್ನವರ್, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
ಚಂದ ಹುಣ್ಣಿಮೆ ಚಂದ್ರನಂತಿರುವ ನಿನ್ನ ಮುಖ ಚಂದ, ಮಮ ಸತಿಯ ಹೆಸರು ಕೆನೆ ಕೆನೆಯ ಮೊಸರು ಮಲ್ಲಮಾದೇವಿ. ಆ.
ನಿನಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ಲವೇ? ಮಲ್ಲಮ್ಮನು ನಿನ್ನ ಸೊಸೆ ಅಲ್ಲವೇ? ನಿನ್ನ ಮಗನ ಹೆಂಡತಿ ಅಲ್ಲವೇ? ಅವಳನ್ನು ನಿನಗೆ ಎಷ್ಟು ಬೇಸರ ಬೇಕೆ? ಅವಳನ್ನು ಕಾಡುವುದು ವೀಟ ಆಗಿ ಕಾಣುವುದಿಲ್ಲ.
ನೀವೇನು ಬಲ್ರಿ, ಆ ಬಲ್ಲಿ ಮಾಡಿದ ಆಟ ನಿಮ್ ಮುಂದೆ ಹೇಳಾಕ ನನಗ ನಾಚಿಕ್ ಬರ್ತೈತಿ. ನೀವು ಊರಾಗ ಮುಖ ಎತ್ತಿ ತಿರುಗದಂಗಾಗೈತಿ ನೋಡ್ರಿ. ಕೊನೆಯದಾಗಿ ಹೇಳ್ತೀನಿ, ಆ ಮಲ್ಲಿನ ಕೊಲ್ಲಿಸಿ ನನ್ನ ಮಗ್ಗ ಬ್ಯಾರೆ ಮದ್ವಿ ಮಾಡ್ತಿರೋ ಏನ ನಾನಾ ಮನಿ ಬಿಟ್ಟು ಹೋಗ್ಲ.
ಇವರ ಸ್ವಭಾವವು ಒಳ್ಳೆಯದಲ್ಲವೆಂದು ನಾನು ಇಷ್ಟು ದಿವಸ ಮರ್ಯಾದೆಗಂಜಿ ಸುಮ್ಮನಾಗಿದ್ದೆನು.
ಸ್ತ್ರೀಯರಿಂದಲೇ ನರ್ಕ. ಸ್ತ್ರೀಯು ಪುರುಷನ ಅರ್ಧಾಂಗಿ, ಸ್ತ್ರೀಯೇ ಗೃಹಸ್ಥತ್ವದ ಮೂಲಸ್ಥಾನ. ಇದೆಲ್ಲವನ್ನು ವಿಚಾರಿಸಿರಮ್ಮ. ನಾನು ನಿಮ್ಮ ದಾಸಿ, ನಿಮ್ಮೊಡನೆ ಭಿನ್ನ ಭಾವ ನನಗಿಲ್ಲ. ಅಕ್ಕ, ನಿಮ್ಮ ಪಾದ ಸೇವೆ ಮಾಡುವೆನು, ನನ್ನಿಂದ ಸೇವೆಯನ್ನು ತೆಗೆದುಕೊಳ್ಳದಮ್ಮ. ದೇವರ ಕೊಟ್ಟ ಕಾಲದಲ್ಲಿ ಉಂಡುಟ್ಟು ಸುಖವಾಗಿ ಇರಬೇಕಲ್ಲದೆ ವ್ಯರ್ಥವಾಗಿ ಬಡದಾಡುವುದರಿಂದ ಪ್ರಯೋಜನವಿಲ್ಲ ತಾಯಿ.
ಎಷ್ಟು ಪುರಾಣವನ್ನು ಓದಿದೀಯೆ? ನಿನ್ನ ಮಾತು ಕೇಳಲು ನಮ್ಮ ಕಿವಿ ಓರೆಗಳು ಮಣಿಯಾಗಿವೆ.
ಏ ಸುಮ್ಮನೆ ಹೋಗಬಾರ್ದು, ಏ ಮಾತು ಗಟ್ಟಿ ಹೋಗ್.
ಅಲ್ಲ, ಈ ಮನೆಯಲ್ಲಿ ಮಲ್ಲಿ ಕಾಲಿಟ್ಟ ತಕ್ಷಣ ಕದನವೇ ಕದನ, ಜಗಳವೇ ಜಗಳ. ಏನೇ ಏ ಮಲ್ಲಿ ಮನೆಗೆ ಬಂದ.
ನನ್ನ ಮೈ ನೋವಾಗಲು ಕಾರಣವೇನು ನನ್ನಪ್ಪ? ಮುಖವೆಷ್ಟು ಕಳೆಗುಂದಿದೆ ನನ್ನಯ್ಯ. ಹಸಿದಿರುವೆಯ? ಬಾಯಾರಿರುವುದೇ? ಈ ಅರಣ್ಯದಲ್ಲಿ ಹುಲಿ ಕರಡಿಗಳ ತಾಪಕ್ಕೇನಾದರೂ ಈಡಾದೆಯ? ಯಾರಾದರೂ ಬೈದರೋ ಬೇದರೋ ಬೇಗ ಹೇಳು ನನ್ನಪ್ಪ, ನನ್ನ ಮನವು ಶಾಂತಿಯಾಗುವುದು.
ಹುಟ್ಟಬಾರದು ಮಗಳೇ, ನಮ್ಮಂತ ಯಾಚಕರು ಈ ಭೂಮಿ ಮೇಲೆ ಹುಟ್ಟಬಾರದು ತಾಯಿ. ದೇಹಿ ಎಂದು ಕೈ ಒಡ್ಡಿ ಬೇಡುವ ರವನಿಗಿಂತ ಹಗುರಾದ ಭಿಕ್ಷಕರು ಈ ಭೂಮಿ ಮೇಲೆ ಹುಟ್ಟಬಾರದು ತಾಯಿ. ನನ್ನ ದುರ್ದಶೆಯನ್ನು ಏನು ಹೇಳಲಿ? ಈ ದಿವಸ ಹಸಿದು ನಿನ್ನ ಮಾವನ ಮನೆಗೆ ಊಟಕ್ಕೆಂದು ಹೋಗಿದ್ದನು.
ಅಪ್ಪ, ನನ್ನ ಹೇಮರೆಡ್ಡಿಯ ಮಾವನ ಮನೆಗೆ ಭಿಕ್ಷಕ್ಕೆಂದು ಹೋಗಿದ್ದೀಯಾ?
ಹೌದಮ್ಮ, ಹಸಿವು ಬಲು ಕೆಟ್ಟದ್ದು ತಾಯಿ. ನಿನ್ನ ಮಾವನ ಮನೆಗೆ ಹೋಗಿ ಅಂಬಲಿಯನ್ನು ಉಣಿಸಿರೆಂದು ಕೇಳಿದನು. ಅಷ್ಟಕ್ಕೆ ನಿನ್ನ ಅತ್ತಿ ನಗೆಯನ್ನರು ಮನ ಬಂದಂತೆ ಬೈದು ಬಡಿದರು ತಾಯಿ.
ಮಲ್ಲಿಕಾರ್ಜುನ,
ಮಾಣಿಗೇಡು ಮಾಡಿದ್ದಿರ್ಲಿ, ನೋಡ ಮಲ್ಲಮ್ಮ, ತಲೆಗೆ ಬುಗುಟಗಳು ಎಷ್ಟು ಎದ್ದಿವೆ. ಕೋಲಿನ ಹೊಡೆತದಿಂದ ಮೈಯಲ್ಲೆಲ್ಲ ಪಾಸಾಳಗಳು ಹೇಗೆ ಹೊಡೆದು ಕಾಣುತ್ತಿವೆ ನೋಡು ತಾಯಿ.
ಅಯ್ಯೋ ನನ್ನಪ್ಪ, ನಿಜವಾಗಿಯೂ ಹೊಡೆದಿರುವರಲ್ಲ, ಸಹಿಸಿಕೊಳ್ಳಿ ನನ್ನಪ್ಪ. ಅವರ ತಿಳಿಗೇಡಿತನದಿಂದ ಮಾಡಿದ ತಪ್ಪನ್ನು ಸಹಿಸಿಕೊಳ್ಳಿ. ನಿನ್ನನ್ನು ಗುಡಿಸಲಿಗೆ ಕರೆದುಕೊಂಡು ಹೋಗಿ ಚೆನ್ನಾಗಿ ಉಪಚರಿಸಿ ಬರುವನು. ಹೇಗಾದರೂ ಮಾಡಿ ಸಮಾಧಾನ ಹೊಂದು ನನ್ನಪ್ಪ.
ಮಲ್ಲಮ್ಮ, ಎಲ್ಲಿಯ ಸಮಾಧಾನ? ನನ್ನ ಹೊಟ್ಟೆ ಉರಿಯುತ್ತಿದೆ. ನನ್ನ ಮಾವನ ಮನೆಯ ಐಶ್ವರ್ಯವು ಸತ್ತು ಹೋಗಲಿ. ನನ್ನ ಹೊಡೆದ ನಿನ್ನ ಮನೆಯವರಿಗೆ ಶಾಪ ಕೊಡುವೆನು, ಮಹಾಶಾಪ ಕೊಡುವೆ ವಿನಾಶ, ಮಹಾಶಾಪ ಕೊಡುವೆ ವಿನಾಶ, ಗೈದು ಭಾಗ್ಯವ ನಾಶ ಮಾಡುವೆ, ಗೈದು ಭಾಗ್ಯವ ನಾಶ ಮಾಡುವೆ, ಮಹಾಶಾಪ ಕೊಡುವೆ, ಶಾಪ ಕೊಡುವೆ, ಶಾಪ ಕೊಡುವೆ.
ಮಲ್ಲಿಕಾರ್ಜುನ.
ಮಲಮ, ನನ್ನ ಹೊಡೆದ ನಿನ್ನ ಮನೆಯವರಿಗೆ ಸೂಲಿ, ಕೆಮ್ಮು, ಅಪಸ್ವರ, ಅಡ್ಡ ಕೈ, ಬೆನ್ನು, ಬೇತಾಳ, ಉರಿ, ಚಳಿ ಮೊದಲಾದ ಮುನ್ನೂರ ಅರವತ್ತು ರೋಗಗಳು ಉಂಟಾಗಲಿ. ಆ ಚನ್ನರಡ್ಡಿಯ ಸರ್ವ ಸಂಪತ್ತನ್ನು.